ಸಮಭಾವ ಬಂದಿಲ್ಲ ಅನ್ನೋ ವಿಷಯ. ಇದನ್ನು ಏನು ಮಾಡೋದು, ಇದು ಯಾವ ಯಾವ ರೀತಿ ಜಾರಿಗೆ ತರಬೇಕು ಅಂತ ಅಂಶದೊಂದರೊಳಗೆ ಇವತ್ತು ಒಂದು ಸಂವಿಧಾನ ರಕ್ಷಣೆ ಸಂರಕ್ಷಣೆಯ ಒಂದು ತಂಡವನ್ನು ಕಟ್ಟಬೇಕು. ಆ ತಂಡ ಸುಮಾರು 3 ವರ್ಷದಲ್ಲಿ 1 ಲಕ್ಷ ಜನವನ್ನು ಸಂರಕ್ಷಣೆ ತಯಾರು ಮಾಡಿ, ಒಂದೊಂದು ಜಿಲ್ಲೆಯಲ್ಲಿ 3,000 ಜನವನ್ನ ತಯಾರು ಮಾಡಿ ಒಟ್ಟಾಗಿ ನಾವು ಸಂವಿಧಾನ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ಈ ಮೂಲ ಉದ್ದೇಶದಲ್ಲಿ ನಾವು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಜನ ಮೆಂಬರ್ ಆಗಬೇಕು, ಅದಕ್ಕೆ ಎಷ್ಟು ಜನ ನಾವು ಅದಕ್ಕೆ ಸಹಕಾರ ಕೊಡಬೇಕು, ನಮ್ಮಲ್ಲಿ ಎಷ್ಟೆಷ್ಟು ಸಂಘಟನೆಗಳಿವೆ, ಅವೆಲ್ಲವೂ ತೊಡಗಲೇಬೇಕಿದೆ. ಯಾಕೆಂದ್ರೆ ಎಲ್ಲರಿಗೂ ಆಗಿರುವ ಅನ್ಯಾಯ, ಒಬ್ರಿಗೆಲ್ಲ ಆಗಿರುವ ಅನ್ಯಾಯ. ಅದಕ್ಕೆ ಎಲ್ಲ ಸಂಘಟನೆಗಳು ನಾವು ಇದರಲ್ಲಿ ಭಾಗಿಯಾಗಿ ಸಂವಿಧಾನವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೊಣೆ. ಯಾಕೆಂದ್ರೆ ನಮ್ಮ ದೇಶದ ಆಡಳಿತ ಪಕ್ಷವನ್ನ ವಿರೋಧ ಪಕ್ಷ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೇ ಇರುವುದರಿಂದ, ಅವು ಹೊಂದಾಣಿಕೆಯಾಗಿ ಕೆಲಸ ಮಾಡೋದ್ರಿಂದ ನಮ್ಗೆ ಸರಿಯಾದ ರೀತಿ ಆಡಳಿತ ಸರಿಯಾಗಿ ಸಿಕ್ಕಿಲ್ಲ. ವಿರೋಧ ಪಕ್ಷನ ಏನಂತೀವಿ ಅಂದ್ರೆ ಕಾವಲು ನಾಯಿ ಅಂತೀವಿ. ಆ ಕಾವಲು ನಾಯಿನೂ ಸಹ ಸರಿಯಾಗಿ ಜೊತೆಗೆ ಸೇರ್ಕೊಂಡಿರುವುದರಿಂದ ನಮಗೆ ಸರಿಯಾದ ರೀತಿ ಆಡಳಿತ ಬಂದಿಲ್ಲ. ಈಗ ನಾವೇನಾಗಿದೆ ಅಂದ್ರೆ, ಆ ಕಾವಲು ನಾಯಿ ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ಈ ಸಂವಿಧಾನ ಸಂರಕ್ಷಣೆಗೆ ಒಂದು ಕಾವಲು ನಾಯಿ ಆದಾಗ ಮಾತ್ರ ನಾವು ಈ ಸಂವಿಧಾನವನ್ನ ಸರಿಯಾದ ರೀತಿ ಜಾರಿಗೆ ತರಕ್ಕೆ ಸಾಧ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ನಾವು ಹೊರಟಿದ್ದೀವಿ. ಬಹಳ ಲೇಟು, 75 ವರ್ಷ ಆಗಿದೆ. ಆದ್ರೂ ಪ್ರಜ್ಞಾವಂತರು ಈಗಲಾದ್ರೂ ನಾವು ಈ ಸಂವಿಧಾನವನ್ನು ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೊರಟಿರ್ತಕ್ಕಂಥ ಈ ತಂಡಕ್ಕೆ ನಾನು ಮೊದಲನೇದಾಗಿ ಧನ್ಯವಾದಗಳು. ಯಾಕೆಂದ್ರೆ ಅದು ಬಹಳ ಇಂಪಾರ್ಟೆಂಟ್. ಇದು ಇದು ಮೂಲ ಇದೆಯೇ. ಇವತ್ತು ಇದುವರೆಗೂ ಯಾರು ಎಲ್ಲಿ ಏನು ಅಂತ ಕೇಳು ಪ್ರಶ್ನೆ ಮಾಡೋರೇ ಇಲ್ಲ. ಒಂದು ಆರ್ಟಿಕಲ್ಗಳು ಗೊತ್ತಿಲ್ಲ, ಸಂವಿಧಾನವನ್ನು ಯಾರು ಓದೇ ಇಲ್ಲ. ಒಂದು 20% ಓದಿದ್ದಾರೆ ಏನೋ. ಎಲ್ಲಿವರೆಗೆ ಸಂವಿಧಾನವನ್ನು ಸರಿಯಾಗಿ ಅಧ್ಯಯನ ಮಾಡೋದಿಲ್ವೋ ಅಲ್ಲಿವರೆಗೂ ನಾವು ಈ ಪ್ರಜಾಪ್ರಭುತ್ವದ ರಚನೆಯನ್ನ ಮಾಡಕ್ ಸಾಧ್ಯ ಇಲ್ಲ. ಸಂವಿಧಾನವನ್ನು ಅಧ್ಯಯನ ಮಾಡಬೇಕು. ಶಾಲಾ ಕಾಲೇಜುಗಳ ಸಂವಿಧಾನವನ್ನು ಒಂದು ಅಂಶವಾಗಿರಬೇಕು. ನಾವು ಈಗಲೆಲ್ಲ ಮನುಷ್ಯನ 70 ವರ್ಷ ಆಗೋಗಿರ್ಬೋದು ನಮಗೆ, ಮುಂದಿನ ಪೀಳಿಗೆಗೋಸ್ಕರ ಸಂವಿಧಾನ ಉಳಿಸಬೇಕಾಗುತ್ತೆ. ಮುಂದಿನ ಪೀಳಿಗೆ ಸಂವಿಧಾನ ಏನು, ಸಂವಿಧಾನ ಅಂದ್ರೆ ಏನು ಅಂತ ಗೊತ್ತಾಗಬೇಕು ಅಂದ್ರೆ ನಾವು ಮುಂದಿನ ಪೀಳಿಗೆ ಸಂವಿಧಾನದ ಅರ್ಥವನ್ನ ನಾವು ಅನುಭವಿಸಾಕಾಗಿದೆ. ಆ ಮುಂದಿನ ಪೀಳಿಗೆ ಜನನೂ ಸಹ ಇದನ್ನು ಅನುಭವಿಸಬಾರ್ದು. ಆ ನಿಟ್ಟಿನಲ್ಲಿ ನಾವು ಮುಂದಿನ ಪೀಳಿಗೆ ಜನಕ್ಕೆ ಸಂವಿಧಾನದ ಅಂಶವನ್ನ ತಿಳಿಸುವ ಉದ್ದೇಶದಿಂದ ಈ ಒಂದು ಏನು ಈ ನಾಲ್ಕು ಅಂಶಗಳು ಬಹಳ ಇಂಪಾರ್ಟೆಂಟ್. ಈ ನಾಲ್ಕು ಅಂಶಗಳು ನಮ್ಮ ಪ್ರಜಾಪ್ರಭುತ್ವ ಸರ್ಕಾರವನ್ನು ಉಳಿಸುವುದಕ್ಕೆ, ಬೆಳೆಸುವುದಕ್ಕೆ ಬಹಳ ಮುಖ್ಯವಾದಂತಹ ಹೋರಾಟ. ಈಗ ನಮ್ಮ ಸುಮಾರು ಇಲ್ಲಿ ಬಂದಿರತಕ್ಕಂಥವ್ರು ಅನೇಕ ಸಂಘಟನೆ ಬೆಳೆದಿದ್ದೀವಿ. ನಾವು ಎಷ್ಟು ಜನ ನಮ್ಮ ತಾಲೂಕಿಂದ, ನಾವು ಈಗ ಒಂದು ಜಿಲ್ಲೆಗೆ 3,000 ಜನ ಕೇಳಿದ್ದಾರೆ, ನಮ್ಮ ತಾಲೂಕಿಂದ ನಾವು ಎಷ್ಟು ಜನ ಮಾಡ್ತೀವಿ ಅಂತಕ್ಕಂಥದ್ದು ಮುಖ್ಯ. ಇದನ್ನ ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ, ನಾವು ಜಯರಾಜ್ ಇನ್ನು ಅನೇಕ ನಮ್ಮ ಸಂಘಟನೆಗಳು ಸೇರಿಕೊಂಡು ಇದಕ್ಕೆ ಸದಸ್ಯತ್ವವನ್ನು ಮಾಡೋದ್ರ ಮೂಲಕ.